Hello, hi, ಎಲ್ರಿಗೂ ನಮಸ್ಕಾರ. ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಸುಖ, ಸಂತೋಷ, ನೆಮ್ಮದಿ ತಗೊಳ್ಳಿ ಜೀವನದಲ್ಲಿ ಅಂತ ಆಶಿಸ್ತಾ ಸೊ ಈ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಸೊ ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸ. ಸೊ ಹಬ್ಬಕ್ಕೆ ಅಂತ ಹಣ್ಣು ಅದು ಇದು ತೊಗೊಂಬರ್ಬೇಕಲ್ಲ, ಅವಳನ್ನ ಎರಿಬೇಕಲ್ಲ, ಎಲ್ಲ ಹಾಕಿ ಚುನ್ಮರಿ ಅದು ಇದು ಎಲ್ಲ ಹಾಕಿ. ಸೊ ಹಂಗಾಗಿ ಮಾರ್ಕೆಟಿಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಸೊ ನಮ್ಮ ಮನೆ ಮುಂದೆನೇ ನೆಲದಕಾಯಿ ಗಿಡ ಇದೆ. ಸೊ ನಮ್ಮ ಮನೆ ಸ್ವಲ್ಪ ಮುಂದೆ ಹೋದ್ಮೇಲೆ ಇದೆ. ಸೊ ಅದ್ರ ತುಂಬ ಎಲ್ಲ ನೆಲ್ಲಿಕಾಯಿ ಗಿಡಗಳು, ನೆಲ್ಲಿಕಾಯಿಗಳೆಲ್ಲ ಆಗಿತ್ತು. ಸೊ ಹಂಗಾಗಿ ಒಂದು ಸ್ವಲ್ಪ ಹರ್ಕೊಂಡ್ವಿ. ಆಮೇಲೆ ಅರಿ ಫಸ್ಟ್ ಟೈಮ್ ನೆಲ್ಲಿಕಾಯಿ ಟೇಸ್ಟ್ ನೋಡ್ತಾ ಇರೋದು ನೋಡಬೇಕು. ಅವಳ ಕಡ್ದು ಕಡ್ದು ನೋಡ್ಬೋದು ನೆಲ್ಲಿಕಾಯಿ ಎಲ್ಲ ಹೆಂಗೆ ಬಿಟ್ಟು ಎಲೆಗಿನ್ನ ಜಾಸ್ತಿ ಕಾಯಿಗಳಿದ್ವು, ಅಷ್ಟು ನೆಲ್ಲಿಕಾಯಿಗಳಿದ್ವು. ಆಮೇಲೆ ಇವಾಗ ನೋಡಬೇಕು, ಅವಳಿಗೆ ಫಸ್ಟ್ ಟೈಮ್ ನೆಲ್ಲಿಕಾಯಿ ತಿನ್ನಿಸ್ತಾ ಇದ್ದೆ. ಸ್ವಲ್ಪ ಕಚ್ಚಿ ಅದರ ರಸ ಹಚ್ಚಿದ್ರೆ ಅವಳ ಎಕ್ಸ್ಪ್ರೆಷನ್ ನೋಡಬೇಕು, <laughs> different expression, taste. First time ಈ ಥರ ನೆಲ್ಲಿಕಾಯಿ ಟೇಸ್ಟ್ ನೋಡ್ತಾ ಇದ್ದಾಳೆ. ಬಟ್ ಇಷ್ಟ ಆಯ್ತು ಅನಿಸುತ್ತೆ. ಇಷ್ಟ ಅನಿಸಿದ್ರೆ ಹ್ಞೂ ಹ್ಞೂ ಅಂತ ಬೇಕು ಬೇಕು ಅಂತ ಒಂಥರ ಎಕ್ಸ್ಪ್ರೆಷನ್ ಕೊಡ್ತಾಳೆ. ಸೊ ಇವನ್ ನೆಲ್ಲಿಕಾಯಿ ಎಲ್ಲ ಚೆನ್ನಾಗಿ ಹುಳಿ ಹುಳಿ ಜಾಸ್ತಿ ಹುಳಿ ಇರುತ್ತೆ, ಬಟ್ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ ನೆಲ್ಲಿಕಾಯಿಗಳು. ಸೊ ಅದೇ ಹೇಳ್ದಂಗೆ ಎಷ್ಟು ಬಿಟ್ಕೊಂಡಿರುತ್ತಂದರೆ ಅದೆಲ್ಲ ಅಂದರೆ ಜಸ್ಟ್ ಟಚ್ ಮಾಡಿದ್ರೆ ಬಿದ್ದೋಗುತ್ತೆ, ಬಟ್ ಅಷ್ಟು ನೆಲ್ಲಿಕಾಯಿಗಳಿದ್ದವು. ಸೊ ಆಮೇಲೆ ಸಂಕ್ರಾಂತಿಗೆ ಸ್ಪೆಷಲು ಕಂಪಲ್ಸರಿ ಅನ್ನೋ ಥರ ಕಬ್ಬು. ಕಬ್ಬು ಏನಂದರೆ ಇವಾಗ ಫಲ ಬಂದಿರುತ್ತಲ್ಲ, ಕಟಾವಿಗೆ ಬಂದಿರುತ್ತೆ ಆ್ಯಕ್ಚುಲಿ ಕಬ್ಬು. ಸೊ ಫುಲ್ಲು ಕಬ್ಬುಗಳೆಲ್ಲ ಹಂಗಾಗಿ ಆ ಕಬ್ಬು ಅಂದರೆ ಮೀನಿಂಗ್ ಏನಂದರೆ ಎಲ್ಲ ಫಸಲೂ ರೆಡಿಯಾಗಿ ಬಂದಿರುತ್ತಲ್ಲ, ಹಂಗಾಗಿ ಏನೇನು ಎಲ್ಲ ಫಸಲು ಇರುತ್ತೋ ಅದನ್ನು ತೊಗೊಂಡು ಅದನ್ನು ತಿನ್ನೋದು. ಸೊ ಅದಕ್ಕೊಂಥರ ಟ್ರಿಬ್ಯೂಟ್ ಥರ ಪೂಜೆ ಮಾಡೋದು. ಆಮೇಲೆ ಸಣ್ಣ ಮಕ್ಕಳಿದ್ದರೆ ಸಣ್ಣ ಮಕ್ಕಳಿಗೆ ಅದನ್ನೆಲ್ಲ ಕಟ್ ಕಟ್ ಮಾಡಿ ಹಾಕೋದು, ಆ ಥರ ಮಾಡ್ತಾರೆ. ಸೊ ಇಲ್ಲಿ ನೋಡ್ಬೋದು, ನಾನು ತುಂಬ ದಪ್ಪ ಇತ್ತು ಕಬ್ಬು. ಮೇ ಬಿ ಮಷಿನ್ಗೆ ಸಕ್ಕರೆಗಂತ ಬೆಳೆದಿರೋ ಕಬ್ಬುಗಳು ಏನೋ ಗೊತ್ತಿಲ್ಲ, ತುಂಬ ದಪ್ಪಾಗಿದ್ವು. ಸೊ ನಾನು ಒಂದಷ್ಟೇ ತೊಗೊಂಡೆ ಪೂಜೆಗಂತ, ಯಾಕಂದರೆ ಯಾರು ತಿನ್ನೋದಿಲ್ಲ ಆಮೇಲೆ, ಇವಾಗೆಲ್ಲ ಶುಗರ್ ಕೇನ್ ಜ್ಯೂಸ್ ಬಂದಮೇಲೆ. ಸೊ ಹಂಗಾಗಿ ಒಂದು ಪೂಜೆಗಂತ ಒಂದು ಶುಗರ್ ಕೇನು ತೊಗೊಂಡೆ, ಒಂದು ಕಬ್ಬು ತೊಗೊಂಡೆ. ಆಮೇಲೆ ಮುಂದೆ ಬಂದಮೇಲೆ ನೋಡಬೇಕು, ಇದು ನಾವು ಬಾರಿಕಾಯಿ ಅಂತೀವಿ. ಸೊ ಒಂದೇನಂದರೆ ಇದು ಮಾತ್ರ ನಾಟಿ, ಅಂದರೆ ಜವಾರಿ ಸಿಗ್ತಾ ಇದೆ. ಹೈಬ್ರಿಡು ಕಾಶಿ ಬಾರಿ ಅಂತೆಲ್ಲ ಸಿಗುತ್ತೆ, ಬಟ್ ಜವಾರಿನೂ ಸಿಕ್ಕು. ಓಕೆ, ಇಲ್ಲೂ ಇದೂ ಈ ಸೀಸನಲ್ಲೇ ಬರೋದಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಹಣ್ಣುಗಳೂ ಇದೇ ಸೀಸನ್ನಲ್ಲೇ ಬರುತ್ತೆ ಮಾಮೂಲಾಗಿ. ಸೊ ಹಂಗಾಗಿ ಅವಳಿಗೆ ಎರಿಬೇಕಲ್ಲ, ಹಂಗಾಗಿ ಬಾರಿ ಹಣ್ಣುಗಳನ್ನು ಓಕೆ ಸಿಕ್ತಲ್ಲ ಏನಿವೆ ಅಂದ್ಕೊಂಡು ತೊಗೊಂಡೆ. ಆಮೇಲೆ ಹೂಗಳು ಹಬ್ಬಕ್ಕೆಲ್ಲ ಎಷ್ಟು ಕಲರ್ ಕಲರ್ ಎಷ್ಟು ಅದೇ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹೂಗಳೆಲ್ಲ ಕಲರು ಎಷ್ಟು ನ್ಯಾಚುರಲ್ ಕಲರ್ ಅಲ್ವಾ, ಸೊ ಫುಲ್ ಅಟ್ರಾಕ್ಷನ್ ಆಗಿತ್ತು. ಸೊ ಹಂಗಾಗಿ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಇದೊಂದು ಬಂದುಬಿಟ್ಟು ಮಾರತ್ತಹಳ್ಳಿ ಮಾರ್ಕೆಟ್ಗೆ ಬಂದಿದ್ವಲ್ಲ, ಸೊ ಎಲ್ಲ ಹಣ್ಣುಗಳನ್ನು ತೊಗೊಂಡು ಹೋದ್ರು ಆಯ್ತಂತ. ಆಮೇಲೆ ಜವಾರಿ ಬಾಳೆಹಣ್ಣು ಸಿಗುತ್ತೆ ಇಲ್ಲಿ. ಸೊ ಹಂಗಾಗಿ ಚೆನ್ನಾಗಿದ್ವು ಜವಾರಿ ಬಾಳೆಹಣ್ಣು ತುಂಬ. ಇನ್ನು ಸಿಪ್ಪೆಗೇನು ಹತ್ತದೇ ಇಲ್ಲ ಈ ಬಾಳೆಹಣ್ಣುಗಳು, ಏಲಕ್ಕಿ ಬಾಳೆಹಣ್ಣು ಅಂತಾರೆ. ಸೊ ಚೆನ್ನಾಗಿರುತ್ತೆ, ಬೀಜ ಇರುತ್ತೆ ಇದರೊಳಗಡೆ. ಸೊ ಏಲಕ್ಕಿ ಬಾಳೆಹಣ್ಣು ಒಳಗಡೆ. ಆಮೇಲೆ ಅದೇ ಸಂಕ್ರಾಂತಿಗೆ ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡ್ತಾಯಿದ್ದೆ. ನೋಡ್ಬೋದು ಶಾಪಲ್ಲೆಲ್ಲ ಎಲ್ಲ ಹೂಗಳು, ಆಮೇಲೆ ಏನೇನು ಬೇಕು ಹಬ್ಬಕ್ಕೆಲ್ಲ ಎಲ್ಲ ಹೊರಗಡೆನೇ ಅರೇಂಜ್ ಮಾಡಿಟ್ಟಿದ್ರು. ಸೊ ಎಲ್ಲ ಇವಾಗ ಇದು ಸಿಗಲ್ಲ ಅಂತಿಲ್ಲ, ಸೊ ಶಾಪಲ್ಲಿ ಎಲ್ಲ ಥರ ಐಟಮ್ಸನ್ನು ರೆಡಿಮೇಡ್ ಸಿಗುತ್ತೆ ಇವಾಗ. ಸೊ ಏನು ಸ್ಟಿಕ್ಕರ್ಸ್ ಆಗಿರಲಿ, ಇವು ಅರ್ಶಿನ ಕೊಂಬು, ಆಮೇಲೆ ಇದೇನದು ಕಾಯಿಗಳಾಗಲಿ, ದೀಪ ಹಚ್ಚೋಕೆ ದೀಪ, ಆಮೇಲೆ ಗಂಟೆ, ಎಲ್ಲ ಥರದ್ದು ಶಾಪಲ್ಲಿ ಹಾರ, ಹೂವು ಎಲ್ಲನೂ ಸಿಗ್ತಿತ್ತು. ಸೊ ನನಗೆ rangoli ಬೇಕಾಗಿತ್ತು, ಹಂಗಾಗಿ rangoli ತೊಗೊಂಡು ಬಂದೆ. ಸೊ ಇದು ಮಾರನೇ ದಿವಸ rangoli ಹಾಕಬೇಕಲ್ಲ ಮನೆ ಮುಂದೆ, ಸೊ ಹಂಗಾಗಿ ಎಲ್ಲ ಇದನ್ನು ಬೇರೆ ಇದು ಏನಂತಾರೆ ಎಕ್ಸಿಬಿಷನ್ ಥರ ಬಂದಿತ್ತು, ಆವಾಗ ಒಂದು rangoli ಸೆಟ್ ತೊಗೊಂಡಿದ್ದೆ. ಸೊ ತೋರಿಸ್ತೀನಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲಿ ತೊಗೊಂಡೆ ಅಂತ. ಸೊ ಸಿಂಪಲ್ಲಾಗಿ ಯಾಕಂದರೆ ಆಫೀಸ್ಗೂ ಹೋಗೋದಿತ್ತಲ್ಲ, ಹಂಗಾಗಿ ಸಿಂಪಲ್ಲಾಗಿ ಒಂದು rangoli ಹಾಕೋಣ ಅಂತ ಯೂಟ್ಯೂಬಲ್ಲಿ ನೋಡಿಕೊಂಡು rangoli ಕಲಿತು ಹಾಕ್ತಾಯಿದ್ದೀನಿ. ಸೊ ಸಿಂಪಲ್ rangoli ಯಾರಾದ್ರೂ ಹಾಕ್ಕೋಬೋದು. ಸೊ ಏನಂದರೆ 7x7 rangoli. So ಏನಂದರೆ ಕಬ್ಬಿನ ಥೀಮ್ ಥರ ಇರೋ rangoli ಇರಲಿ ಅಂದ್ಕೊಂಡು, ಸೊ ಆ ಥರ ಕಬ್ಬು ಮತ್ತು ಆಮೇಲೆ ಅದು ಏನದು ಈ ಕಡೆ pongal ಅಂತ ಕರೀತಾರೆ, ಅಂದರೆ ಮಣ್ಣಿನ ಮಡಿಕೆ ಮೇಲೆ pongal ಮಾಡಿ ಅದನ್ನು ಕುದಿಸ್ತಾ ಇರೋದೊಂದು ಐಕಾನಿಕ್ ಸಿಂಬಾಲ್. ಸೊ ಆ ಥೀಮಲ್ಲಿ ಮಾಡೋಣ ರಂಗೋಲಿನ ಅಂದ್ಕೊಂಡು ನಾನು ಏನು ಮಾಡ್ತಿದ್ದೀನಿ ಅಂದರೆ ಇಲ್ಲಿ ಸೊ ನೋಡ್ಬೋದು, 4 ಮಿಡಲಲ್ಲಿ ಆ ಕಡೆ ಮೂರು ಈ ಕಡೆ ಮೂರು ಬಿಟ್ಕೊಂಡು ಮಿಡಲಲ್ಲಿ ನೀವು ಒಂದು ಕಬ್ಬು ಥರ ಡಿಸೈನ್ ಹಾಕ್ಕೋಬೇಕು. ಸೊ ನೋಡ್ಬೋದು ಈ ಥರ ಕಬ್ಬು ಮತ್ತು ಅದ್ರ ಗರಿ ಹಾಕ್ತಾಯಿದ್ದೀನಿ ಡಿಸೈನು. ಸೊ ರೆಗ್ಯುಲರೆಲ್ಲ ಹಾಕಲ್ಲ ಮೇ ಬಿ, ಅದಕ್ಕಾಗಿ ಅಂತ ಸ್ವಲ್ಪ ನೀಟ್ ಬರ್ತಾಯಿಲ್ಲ ಅನ್ಕೋಬೋದು. ಸೊ ಅದೇ ರೆಗ್ಯುಲರ್ ಹಾಕಿದ್ರೆ ಇನ್ನೂ ಇಂಪ್ರೂವ್ ಆಗುತ್ತೆ ರಂಗೋಲಿ. ಏನೋ ಸಣ್ಣದು ಹಾಕಿರ್ತೀವಿ ಅಷ್ಟೇ ಮನೆ ಮುಂದೆ ರೆಗ್ಯುಲರಾಗಿ ಹಾಕೋವಾಗ. ಆಮೇಲೆ ನಮ್ಮಮ್ಮ ಅಥವಾ ನಮ್ಮ ಅತ್ತೆ ಬಂದಾಗ ಡೈಲಿ ಹಾಕ್ತಾರೆ. ಸೊ ಇದು ಹೇಳಿದ್ನಲ್ಲ, ಪೊಂಗಲ್ ಥರ ಮಡಿಕೆನಲ್ಲಿ ಮಾಡಿ ಅದನ್ನು ತುಂಬಿಸಿ ಉಕ್ಕಿಸ್ತಾರೆ. ಅದೊಂದು ಅಂದರೆ ಇವಾಗ ಅದೇ ಬೆಳೆ ಎಲ್ಲ ಬಂದಿರುತ್ತಲ್ಲ, ಏನೇನು ಬೆಳೆ ಬಂದಿರುತ್ತೋ ಅದನ್ನೆಲ್ಲನೂ ಅಡುಗೆ ಮಾಡೋ ಥರ ಇದು ಹಬ್ಬ. ಸೊ ಹಂಗಾಗಿ ನೋಡ್ಬೋದು ಇದ್ರ ಮೇಲೆ ಅದೇ ಉಕ್ಕು ಬರೋ ಥರ ಡಿಸೈನು ಕಬ್ಬು, ಆಮೇಲೆ ಅದು ಸಿಂಬಾಲಿಕ್ ಆಗಿರುತ್ತೆ ಅಂದ್ಕೊಂಡು ನಾನು ಇದನ್ನ ಮಾಡಿದೆ. ಸೊ ನೆಕ್ಸ್ಟು ಏನು ಮಾಡ್ತೀನಿ ಅಂದರೆ ಇದಕ್ಕೆ ಕಲರಿಂಗ್ ಎಲ್ಲ ಹಾಕ್ತೀನಿ. ಸೊ ಇದು ವಿಡಿಯೋ ನೀವು ಕಂಟಿನ್ಯೂ ಆಗಿ ನೋಡ್ತಾಯಿರಿ. ನೆಕ್ಸ್ಟು ಆರ್ವಿಗೆ ರೆಡಿ ಮಾಡಿ ಆಮೇಲೆ ಬೋಗಿನ ಆರ್ವಿಗೆ ಎರೆಯೋದು ವಿಡಿಯೋ ಎಲ್ಲ ಕ್ಲಿಪ್ಪಿಂಗ್ಸು ನೆಕ್ಸ್ಟು ಬರುತ್ತೆ, ಅಟ್ಯಾಚ್ ಮಾಡಿದ್ದೀನಿ. ಸೊ ನೋಡ್ಕೊಂಬನ್ನಿ ರಂಗೋಲಿ ಹಾಕಿರೋದು.
ಸೊ ನೋಡ್ಬೋದು ಯಾವ ಥರ ನಾನು ಕಲರ್ಸ್ ಎಲ್ಲ ಹಾಕಿದ್ದೀನಿ ಅಂತ. ಅದೇ ಮಡಿಕೆ ಕಲರ್, ಬ್ರೌನ್ ಕಲರ್ ಬರುತ್ತಲ್ಲ ಆ ಥರ ಹಾಕಿದ್ದೀನಿ, ದ್ರಾಕ್ಷಿ ಥರ ಅದನ್ನು ಹಾಕಿದ್ದೀನಿ. ಆಮೇಲೆ ಮಡಿಕೆ ಕ್ಲೀನ್ ಮಾಡಿ ಅದನ್ನು ಹಾಕಿದ್ದೀನಿ. ಸೊ ಆಮೇಲೆ ಹೇಳಿದ್ನಲ್ಲ, ಅದೇ ಡಿಸೈನ್ ತೊಗೊಂಬಂದಿದ್ರಲ್ವ, ಕಲರ್ ಹಾಕಿ ಡಿಸೈನ್ ಕಲರ್ಸ್ ತೊಗೊಂಬಂದು ಅದರಲ್ಲಿ rangoli ಹಾಕೋದು ಜಸ್ಟ್ ಪ್ರೆಸ್ ಮಾಡೋದಷ್ಟೇ, ಡಿಸೈನ್ಗಳೆಲ್ಲ ತೊಗೊಂಡು ಸೊ ಅದನ್ನೇ ಹಾಕ್ತಾಯಿದ್ದೀನಿ. I hope ನಿಮಗೆ ಈಸಿ ರಂಗೋಲಿ ಇದು. ರಂಗೋಲಿ ಬರದೇ ಇರೋರು ಟ್ರೈ ಮಾಡ್ಬೋದು ಈ ರಂಗೋಲಿನ, ಈಸಿಯಾಗಿರುತ್ತೆ. ಚುಕ್ಕಿ ಹಿಟ್ಟು ಹಾಕೋದಲ್ವ, ಈಸಿನೇ ಆಗುತ್ತೆ. ಸೊ ಇಲ್ಲಿ ಅವರು ಇಲ್ಲ ಹಿಂಗೆ ಎತ್ತಿ ಎತ್ತಿ ತೆಗಿಬೇಡ, ನೀಟಾಗಿ ಬೀಳಲ್ಲ, ಒಂದೇ ಸತಿ ಹಿಂಗೆ ಇಡ್ತೀಯಲ್ಲ ಹಂಗೆ ಇಟ್ಕೋತಾ ಹೋಗು, ತೆಗಿಬೇಡ, ಅಂದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಡ್ತಾಯಿದ್ರು. ಸೊ ಚೆನ್ನಾಗಿ ಬಂತು ರಂಗೋಲಿ ಎಲ್ಲ, ಪರವಾಗಿಲ್ಲ ಅನ್ನಿಸ್ತು. ಅದೇ ನಮ್ಮ ಮನೆ ಪಕ್ಕದವ್ರು ಓಕೆ ರಂಗೋಲಿ ಏನು ಹಾಕಕ್ಕೆ ಬರುತ್ತಾ ಅಂತ ಕೇಳ್ತಾಯಿದ್ರು. ಇಲ್ಲ, ಎಲ್ಲರಿಗೂ ಎಲ್ಲನೂ ಬರುತ್ತೆ, ಏನಂದರೆ ಮಾಡೋಕ್ಕೆ ಟೈಮ್ ಇರಲ್ಲ ಅಷ್ಟೇ, ಬೇರೆ ಏನಲ್ಲ. ಸೊ ಅದೇ ನಮ್ಮ ಮನುಷ್ಯ ಮಾಡದೇ ಇರೋದೇನಿದೆ ಆ ಥರ. ಸೊ ನೋಡ್ಬೋದು ರಂಗೋಲಿ ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈಸಿ ರಂಗೋಲಿ ಎಲ್ರೂ ಹಾಕ್ಬೋದು, ಆ ಥರದ ರಂಗೋಲಿ ಇದು. ಸೊ ಇದು ಬಂದ್ಬಿಟ್ಟು ನಮ್ಮ ಮನೆಯದು ಪಕ್ಕದ ಮನೆ ಮುಂದೆ ಹಾಕಿರೋದು. ಸೊ ಅವ್ರೇನಂದರೆ ನಿನ್ನೆ ನೈಟೇ ಹಾಕಿದ್ರು ರಂಗೋಲಿ ಎಲ್ಲ ರೆಡಿ ಮಾಡಿ, ಬೆಳಗ್ಗೆಗೆ ರೆಡಿ ಇರೋ ಥರ ಹಾಕಿದ್ರು. ಇದೂ ಚೆನ್ನಾಗಿತ್ತು. ಆಮೇಲೆ ನಾನು ಎದ್ದು ಲೇಟಾಗಿ ಸ್ವಲ್ಪ ಲೇಟಾಗಿ ಹಾಕಿದೆ ರಂಗೋಲಿನ. ಸೊ ಇದು ನಮ್ಮ ಅತ್ತೆ ಆಲ್ರೆಡಿ ಹಾಕಿದ್ರು ರಂಗೋಲಿ. ಸೊ ಇವಾಗ ಆರ್ವಿನ ಭೋಗಿ ಎರಿಬೇಕಲ್ವ, ಎಲ್ಲನೂ ಚೆನ್ನಾಗಿ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಸೊ ಅದೇ ಕ್ಲಿಪ್ಪಿಂಗು ಇಲ್ಲಿ.
ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಜಸ್ಟ್ ಬಂದ್ಲು. ಆಫೀಸಿಂದ ಬಂದುಬಿಟ್ಟು ಅವಳನ್ನ ರೆಡಿ ಮಾಡಿ ಅದೇ ಪೌಡ್ರ್ ಎಲ್ಲ ಕ್ರೀಮು ಪೌಡರು ಎಲ್ಲ ಹಚ್ತಾ ಇದ್ದೆ. ಸೊ ಅವಳು ಮಾತ್ರ ಫಸ್ಟು ಸ್ವಲ್ಪ ಕಿರಿಕಿರಿ ಮಾಡಿದ್ಲು. ಸ್ವಲ್ಪ ಫೀಡ್ ಮಾಡಿ ಆದಮೇಲೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಾಲಿಗೆ ಹಾಕಿಸ್ಕೋತಾನೆ ಇಲ್ಲ, ಕಾಲು ಹಿಡಿದ್ರೆ ಸಾಕು ತಪ್ಪಿಸ್ಕೊಳ್ಳೋಕ್ಕೇ ಸ್ಟಾರ್ಟ್ ಮಾಡ್ತಿದ್ಲು. ನೋಡ್ಬೋದು. ಆ ಪ್ಯಾಂಟೂ ಹಾಗೆ, ಪ್ಯಾಂಟನ್ನು ಹಾಕಿಸ್ಕೊಳಕ್ಕೆ ಒಂದು ಕಾಲು ಹಾಕೊಳ್ಳೋದ್ರೊಳಗಡೆನೇ ಒಂದು ಕಾಲು ತೆಗೆದ್ಬಿಟ್ಟಿರ್ತಾಳೆ, ಆ ಥರ ಆಗಿದ್ದಾಳೆ, ಕಾಲು ಹಿಡಿಸ್ಕೊಡೋದಿಲ್ಲ. ಸೊ ಆಮೇಲೆ ಅದನ್ನ ಹಾಕಿದ್ಮೇಲೆ ಅದು ಗೆಜ್ಜೆ ಸೌಂಡು ಜನ್ ಜನ್ ಅಂತ ಬರ್ತಿತ್ತಲ್ಲ, ಹಾಗಾಗಿ ಸ್ವಲ್ಪ ಓಕೆ ಸುಮ್ಮನೆ ಇದ್ಲು. ಆಮೇಲೆ ನೋಡ್ಬೋದು ಇಲ್ಲಿ. ಆಮೇಲೆ ಕೈಗೆ ಇದು ವಿಕ್ರಾಂತಂದೇ ಕಡ ಅವ್ರ ಅಜ್ಜಿ ಮಾಡಿಸಿದ್ದು. ಸೊ ಅದನ್ನು ಇವಳಿಗೂ ಇವಾಗ ಅವನಿಗೆ ಆಗಲ್ಲ ಅಲ್ಲ ಇವಾಗ, ಸೊ ಅವಳಿಗೆ ಹಾಕ್ತಾಯಿದ್ದೀವಿ. ಸೊ ಅದಾದಮೇಲೆ ಅವಳಿಗೆ ಯಾವ ಫ್ರಾಕ್ ಹಾಕೋದು ಅಂತ ಟ್ರೈ ಮಾಡ್ತಾಯಿದ್ದೆ. ಎಲ್ಲ ಫ್ರಾಕ್ನು ಸೈಜ್ ದೊಡ್ಡದೇ ಆಗುತ್ತೆ. ಸೊ ಹಂಗಾಗಿ ಇದು ನಮ್ಮ ಅಮ್ಮ ಹೊಲ್ದಿರೋದು ಇಳಕಲ್ ಸೀರೆಯಿಂದ ಫ್ರಾಕ್ ಅವಳಿಗೆ. ಈ ಫ್ರಾಕು ಚೆನ್ನಾಗಿ ಕಾಣುತ್ತೆ, ಆಮೇಲೆ ಕಂಫರ್ಟೇಬಲ್ ಆಗಿರುತ್ತೆ, ಮೆತ್ತಗೆ, ಏನೂ ಚುಚ್ಕೊಳ್ಳೋದಿಲ್ಲ. ಸೊ ಕಿರಿಕಿರಿನೂ ಆಗಲ್ಲ, ಮಕ್ಕಳು ತುಂಬ ಹೊತ್ತು ಕೂತ್ಕೊಳ್ಳೋಕ್ಕೆಲ್ಲ ಕಂಫರ್ಟೇಬಲ್ ಆಗಿರುತ್ತೆ ಅಂದ್ಕೊಂಡು ಏನು ಮಾಡಿದೆ ನಾನು ಇದೇ ಫ್ರಾಕೇ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಅಂದರೆ ಅಷ್ಟೇನು ಕಿರಿಕಿರಿ ಮಾಡಿಲ್ಲ, ಹಾಕಿಸ್ಕೊತಾ ಇದ್ಲು. ಸ್ವಲ್ಪ ಸ್ವಲ್ಪ ನಡುವೆ ನಡುವೆ ಇದು ಮಾಡ್ತಿದ್ಲು ಅಷ್ಟೇ. ಕೈ ಕೊಡ್ಕೊಂಡು ನೋಡಿ, ಕೈ ಹಾಕ್ಸ್ಕೊಳ್ತಾನೆ ಇಲ್ಲ ಕೈನ. ಯೂಶ್ವಲಿ ಅವಳಿಗೆ ಫ್ರಂಟ್ ಬಟನ್ ಇರೋದೇ ತೊಗೊಂಡ್ಬಿಡ್ತೀವಿ, ಹಂಗಾಗಿ ಅವಳಿಗೂ ಕಿರಿಕಿರಿ ಆಗಬಾರ್ದು ಅಂತ. ಬಟ್ ಫ್ರಾಕ್ಸು ಒಂದಿಷ್ಟು ಐಟಮ್ಸ್ಗೆ ಅವಾಯ್ಡ್ ಏನದು ಹಾಕಲೇಬೇಕಾಗುತ್ತಲ್ಲ ಹಬ್ಬ ಎಲ್ಲ ಇರುವಾಗ, ಹಂಗಾಗಿ ಹಾಕ್ತಾಯಿದ್ದೀನಿ ನಾನು. ಸೊ ಹಿಂದೆ ಕಸಿ ಕಟ್ಟೋ ಥರ ಹೊಲ್ದಿದ್ದಾರೆ, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ನೀಟಾಗಿ ಕೂಡಲಿ ಅಂತ. ಸೊ ಅದನ್ನೇ ಫ್ರಾಕ್ಗೆ ರೆಡಿ ಮಾಡ್ತಾಯಿದ್ದೆ. ಏನಂದರೆ ತುಂಬ ರೆಡಿ ಮಾಡಿಸ್ಕೊಂಡ್ಲು, ಪರವಾಗಿಲ್ಲ ಅನ್ನಿಸ್ತು. ಆಮೇಲೆ ಇದು ಪೆನ್ ಹಿಂದ್ಗಡೆ ಡಿಸೈನ್ ಥರ ಇರುತ್ತೆ, ಸೊ ಹಂಗಾಗಿ ಪೆನ್ನಿಂದನೇ ರೌಂಡಾಗಿ ಬರುತ್ತೆ, ಒಳಗಡೆ ಗ್ಯಾಪ್ ಬರುತ್ತೆ. ಸೊ ಹಾಗಾಗಿ ಅದರಿಂದನೇ ನಾವು ಕಾಡಿಗೆ ಹಚ್ತಾ ಇದ್ದೆ ಅವಳಿಗೆ ಹಣೆ ಬೊಟ್ಟು. ಅದೇ ಆಡಿಸ್ತಾ ಆಡಿಸ್ತಾ ಹಚ್ಚಿದ್ರೆ ನೀಟಾಗಿ ಚೆನ್ನಾಗಿ ಹಚ್ಚಿಸ್ಕೊತಾಳೆ. ನೋಡಬೇಕು ಅದು ಗ್ಯಾಪಲ್ಲಿ ಡಿಸೈನ್ ಚೆನ್ನಾಗಿ ಬರುತ್ತೆ. ಸೊ ಆಮೇಲೆ ಹಾಕಿಸ್ಕೊತಾಳೆ ಅಂತ ಅದ್ರ ಮೇಲೆ ಪೌಡ್ರ್ ಹಾಕಿದೆ. ಸೊ ಪರವಾಗಿಲ್ಲ, ಚೆನ್ನಾಗಿ ರೆಡಿ ಅವಳಿಗೆ ಮೂಡಿರಬೇಕು. ಸೊ ಎಲ್ಲ ನಿದ್ದೆ ಮಾಡಿಸಿ ಆಮೇಲೆ ಫೀಡಿಂಗ್ ಮಾಡಿ ಎಲ್ಲ ಆದಮೇಲೆ ಆದರೆ ಚೆನ್ನಾಗಿ ಅವಳು ರಿಯಾಕ್ಟ್ ಮಾಡ್ತಿರ್ತಾಳೆ. ಏನಂದರೆ ಇವಾಗ ಕೂತ್ಕೊಳ್ಳೋಕೆ ಕಲ್ತಿದ್ದಾಳಲ್ಲ, ಮಲಗಿಸಿದ್ರೆ ಸ್ವಲ್ಪ ಬೋರ್ ಆಗುತ್ತೆ ಅವಳಿಗೆ, ಕೂಡ್ಸಿದ್ರೆ ಚೆನ್ನಾಗಿ ಆಟ ಆಡ್ತಾಳೆ ಹಾಗೆ. ಬಟ್ ಇವಾಗ ಏನಂದರೆ ಅವಳು ಕ್ಲ್ಯಾಪ್ಸ್ ಹಾಕೋದು ಕಲ್ತಿದ್ದಾಳೆ ರೀಸೆಂಟಾಗಿ, ಯಾರು ಕಲಿಸಿಲ್ಲ, ತಾನು ತಾನೇ ಎರಡು ಕೈ ಜೋಡಿಸಿದ್ರೆ ಸೌಂಡ್ ಬರುತ್ತಲ್ಲ, ಅದನ್ನು ತಾನೇ ಟ್ರೈ ಮಾಡ್ತಾಯಿದ್ಲು. ನಾನು ಅಬ್ಸರ್ವ್ ಮಾಡಿದೆ. ಹಾಗಾಗಿ ಹಾಕು ಹಾಕು ಅಂದರೆ ಇವಾಗ ಹಾಕಲಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ ಅವಳು ಕ್ಲ್ಯಾಪ್ಸ್ ಮಾಡೋಕ್ಕೆ ಹೆಂಗೆ ಕಲ್ತಿದ್ದಾಳೆ ಅಂತ. ಸೊ ರೆಡಿ ಮಾಡಿ ಹೊಸ್ಲು ಮೇಲೆ ಕೂರಿಸ್ಕೋಬೇಕಲ್ಲ, ಹೊಸ್ಲು ಮನೆ ಡೋರ್ದು ಹೊರಗಡೆ ಇದೆ. ಸೊ ದೇವ್ರ ಮನೆ ಮುಂದೆನೇ ಮಾಡಿದ್ರಾಯ್ತು ಅಂದ್ಕೊಂಡು ಇಲ್ಲಿ ಗಂಟೆ ಕಟ್ಟಿದ್ದೀವಲ್ಲ, ಇದನ್ನು ಗಂಟೆ ಅವಾಗವಾಗ ಕಿರಿಕಿರಿ ಮಾಡೋವಾಗ ಗಂಟೆ ಅದನ್ನು ಹಿಡಿಸ್ತೀವಿ. ಡೋರ್ ಗಂಟೆ ಆಗಲಿ, ಆಮೇಲೆ ಇದನ್ನು ಗಂಟೆ ಆಗಿರಲಿ, ಅವಳು ಹೊಡಿತಾಳೆ ಅದನ್ನು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಆಡಿಸ್ದೆ ಅವಳನ್ನ. ಮತ್ತು ಡೈರೆಕ್ಟ್ ಕುಂದಿರ್ಸಿದ್ರೆ ಎಲ್ಲೇ ಎಲ್ಲ ಕೂತ್ಕೊಳ್ಳಲ್ವೋ ಅಂತ ಸ್ವಲ್ಪ ಆಟ ಆಡಿಸಿ ಆ ಕಡೆ ಈ ಕಡೆ ಎಂಜಾಯ್ ಮಾಡ್ತಾಯಿದ್ಲು. ನೋಡ್ಬೋದು ಇಲ್ಲಿ ಡೋರ್ಗೆ ಕಟ್ಟಿರೋ ಗಂಟೆಗಳನ್ನು ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಅವ್ರಿಗೇನೋ ಆಮೇಲೆ ಚೆನ್ನಾಗಿ ಕೂತ್ಕೋತಿದ್ದಾಳೆ ಈ ಮಧ್ಯ, ಪರವಾಗಿಲ್ಲ. ಸೊ ಇದು ನೋಡ್ಬೋದು ಟೈಲ್ಸಿಂದ ಇಮೇಜ್ ತೊಗೊತಾ ಹೋಗಿರೋದು. ಟೈಲ್ಸ್ ಮೇಲೆ ಬಿದ್ದಿರೋ ಅದು ಅವಳದು ಏನು ಶ್ಯಾಡೋ ಥರ. ಸೊ ಕೂತ್ಕೊತಾಳೆ ಇವಾಗೆಲ್ಲ. ಅವಳು ಕೂತ್ಕೋತಾಳೆ, ಏನು ಬೀಳಲ್ಲ, ಬಟ್ ನಮಗೆ ಭಯ, ಹಂಗಾಗಿ ಸ್ವಲ್ಪ ಹಿಂದೆ ಏನಾದರೂ ಇಟ್ಟಿರ್ತೀವಿ ಅಷ್ಟೇ. ಸೊ ಇವಾಗ ಇಲ್ಲಿ ಎರೆಯೋದಕ್ಕೆ ಎಲ್ಲನೂ ರೆಡಿ ಮಾಡಿದ್ದೀವಿ. ನೋಡ್ಬೋದು ಹಸಿಗಡಲೆ, ಕಡಲೆಕಾಯಿ, ಆಮೇಲೆ ನೆಲ್ಲಿಕಾಯಿ, ಆಮೇಲೆ ಶೇಂಗಾ, ಆಮೇಲೆ ದ್ರಾಕ್ಷಿ, ಬಾರೆಹಣ್ಣು, ನೆಲ್ಲಿಕಾಯಿ, ಪುಟಾಣಿ, ಬಾದಾಮಿ. ಸೊ ಅದು ಏನೇನಿರುತ್ತೋ, ಅಂದರೆ ಇಲ್ಲೇನು ಮಕ್ಕಳು ಜಾಸ್ತಿ ಇದ್ದರೆ ಇನ್ನು ದುಡ್ಡು ಚಾಕ್ಲೇಟು ಎಲ್ಲ ಹಾಕ್ತಿದ್ವಿ. ಸೊ ಯಾರಿಲ್ಲ ಅಲ್ಲ, ವಿಕ್ರಾಂತನೂ ಊರಲ್ಲೇ ಇದ್ದಾನೆ. ಸೊ ಅಕ್ಕಪಕ್ಕ ಸಣ್ಣ ಹುಡುಗರು ಏನಿಲ್ಲ. ಸೊ ಹಂಗಾಗಿ ಇವಳಿಗೊಬ್ಳಿಗೆ ಅಲ್ಲ ಅಂದ್ಕೊಂಡು ಎಲ್ಲ ಎಲ್ಲ ತೊಗೊಂಬಂದು ಅದನ್ನು ಮಂಡಕ್ಕಿ ಚುರುಮಣಿ ಅಂತಾರಲ್ಲ, ಅದರಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಎರಿಯೋದು. ಸೊ ಅವಳು ಹಿಡಿಯೋಕ್ಕೆ ಬರ್ತಾಯಿದ್ಲು, ಪುಟ್ಟಿನ ಜಗ್ತಾಯಿದ್ಲು. ಸೊ ಸ್ವಲ್ಪ ದೂರ ಇಟ್ಟಿದ್ದೀವಿ. ಸೊ ಗೊತ್ತಿಲ್ಲ ಅವಳು ಹಾಕಿಸ್ಕೋತಾಳೋ ಇಲ್ವೋ ಅಂತ ಅನಿಸಿತ್ತು, ಕೂಡ್ತಾಳೋ ಇಲ್ವೋ, ಹಾಕಿಸ್ಕೋತಾಳೋ ಇಲ್ವೋ ಅಂತ. ಬಟ್ ಅವಳು ಅದನ್ನು ನೋಡಿದ ತಕ್ಷಣ, ಕಬ್ಬು ನೋಡಿದ ತಕ್ಷಣ ಕಬ್ಬನ್ನು ಜಗ್ಗೋಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಈ ಪುಟ್ಟಿ ಕಡೆ ಹೋಯ್ತು ಲಕ್ಷ್ಯ. ಸೊ ಈಗ ಎರಿಯೋಕ್ಕೆ ಏನಂದರೆ ನಾವೆಲ್ಲ ಸೇರೆಲ್ಲ ಮೇಂಟೈನ್ ಮಾಡ್ತಾ ಇಲ್ಲ ಮನೆಯಲ್ಲಿ, ಇಲ್ಲಿ ಊರಲ್ಲೆಲ್ಲ ಇದೆ, ಬಟ್ ಇಲ್ಲಿ ಏನು ಅದ್ರದ್ದು ಅವಶ್ಯಕತೆ ಬಿದ್ದಿಲ್ಲ, ಹಂಗಾಗಿ ನಾವು ತೊಗೊಂಡಿಲ್ಲ. ಸೊ ನೋಡ್ಬೋದು ನಾವು ಎರಿತಾ ಇದ್ದರೆ ಅವಳು ಕೆಳಗಡೆ ಬಿದ್ದಿದ್ದೆಲ್ಲ ಹಾಕೋತಾ ಇದ್ಲು. ಫುಲ್ ಅವಳು ತನ್ನ ಆಟದಲ್ಲೇ ತುಂಬ ಬ್ಯುಸಿ ಆಗಿಬಿಟ್ಟಿದ್ಲು. ಸೊ ಏನು ಇದನ್ನ ಏನಕ್ಕೆ ಮಾಡ್ತಾರೆ, ನಾವು ಸಣ್ಣವರಿದ್ದಾಗ ಮಾಡ್ತಿದ್ರಲ್ಲ, ಅವಾಗ ಏನು ಮಾಡ್ತಿದ್ವಿ ಅಂದರೆ ಯಾರ ಮನೇಲಿ ಮಾಡ್ತಿರ್ತಾರೆ ಅವ್ರ ಮನೆಯಲ್ಲಿ ಹೋಗಿ ಅದನ್ನ ಹಾಕೋವಾಗ ಅದ್ರ ಜೊತೆ ಇರೋದೆಲ್ಲ ಚುನ್ಮರಿ ಆಗಲಿ, ಅದ್ರ ಜೊತೆ ಬಾರಿ ಹಣ್ಣು, ಎಲ್ಲ ಥರದ ಹಣ್ಣು, ಕಬ್ಬು, ಆಮೇಲೆ ಏನದು 1 ರೂಪಿ 2 ರೂಪಿ ಕಾಯಿನ್ಸ್ ಎಲ್ಲ ಹಾಕೋರು. ಅದನ್ನೆಲ್ಲ ನಂಗೆ ಬೇಕು ನಿನ್ಗೆ ಬೇಕು ಅಂತ ರೆಡಿ, ಅದನ್ನ ಹಾಕೋ ತಕ್ಷಣವೇ ನಾವು ರೆಡಿಯಾಗಿ ಅದನ್ನು ತೊಗೊಳಕ್ಕೆ ರೆಡಿಗಿರ್ತಿದ್ವಿ. ಬಟ್ ಅದೇ ಮಿಸ್ ಮಾಡ್ಕೊತ ಇರೋದು ಈಗಿನ ಜನ್ರೇಷನ್ಗೂ ಆವಾಗಿನ ಜನ್ರೇಷನ್ಗೂ. ಸೊ ಇವಾಗ ನೋಡ್ಬೋದು ಆರ್ವಿ ಹಿಂಗೆ ತುಂಬ ಒಂದು ಹಾಫ್ ಆ್ಯನ್ ಅವರ್ ಮೇಲೆ ಆಟ ಆಡಿದ್ಲು. ಇದೆಲ್ಲ ಆದಮೇಲೆ ಅವ್ರ ಅಜ್ಜಿ ಜೊತೆ ವೀಡಿಯೋ ಕಾಲ್, ವಿಕ್ರಾಂತನ ಜೊತೆ ವೀಡಿಯೋ ಕಾಲ್ ಎಲ್ಲ ಮಾತಾಡಿದ್ಲು. ಅವಳು ಹಂಗೆ ಅಲ್ಲೇ ಕುಂದಿರ್ಸ್ಬಿಟ್ಟಿದ್ವಿ. ಓಕೆ ಪರವಾಗಿ ಏನಂದರೆ ಏನನ್ನು ಬಾಯಾಗ ಇಟ್ಕೋತಿರ್ಲಿಲ್ಲ ಆಕಿ. ಸೊ ಹಂಗಾಗಿ ಅದ್ರ ಭಯ ಇಲ್ಲ, ಏನೋ ಅವಳು ಏನನ್ನು ಬಾಯಾಗ ಇಟ್ಕೋತಾ ಇಲ್ಲ. ಸೊ ಇವನ್ ಅವತ್ತು ಲಾಸ್ಟ್ ಟೈಮ್ ಅದೇ ಹೊಲಕ್ಕೆ ಹೋದಾಗ ಮಣ್ಣು ಕೂಡ ಏನು ಬಾಯಲ್ಲಿ ಇಟ್ಕೊಂಡಿರಲಿಲ್ಲ. ಹಂಗಾಗಿ ಬಿಟ್ಟಿದ್ವಿ. ಒಂದು ಹಾಫ್ ಆ್ಯನ್ ಅವರ್ ಮೇಲೆ ಆಡಿದ್ಲು ಅವಳು. ಏನಿಲ್ಲ, ಜಸ್ಟ್ ಎಲ್ಲನೂ ಮುಟ್ಕೊಳ್ಳೋದು, ಅದನ್ನು ಟಚ್ ಫೀಲ್ ಮಾಡೋದು.